ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಕಳೆದ ಬ್ರಹ್ಮಕಲಶದಲ್ಲಿ ನಾನು ಫಸ್ಟ್ PUCಯಲ್ಲಿ ಕಲಿತಾ ಇದ್ದೆ. ಆ ಸಂದರ್ಭದಲ್ಲಿ ನಮಗೆ ಒಂದು 3 ತಿಂಗಳು ಇಲ್ಲಿ ಕೆಲಸ ಮಾಡುವ ಯೋಗ ಸಿಕ್ಕಿದೆ. ಅಂದರೆ ಸಣ್ಣದಿದ್ವಿ. ಆನಂತರ ಈ ಸಲ ಬ್ರಹ್ಮಕಲಶಕ್ಕೆ 15 ವರ್ಷ ಆಗ್ತದೆ. 12 ವರ್ಷದಲ್ಲಿ ಆಗಬೇಕಿತ್ತು, 3 ವರ್ಷ ಲೇಟಾಗಿ, ಕೊರೋನಾದಿಂದಾಗಿ ಸ್ವಲ್ಪ ಲೇಟಾಯಿತು. ಆದ್ದರಿಂದ ಆ ಬ್ರಹ್ಮಕಲಶದಿಂದ ಈ ಬ್ರಹ್ಮಕಲಶದವರೆಗೆ ನಮಗೆ ನಾವು ಮಾಡುವ ಕೆಲಸದಲ್ಲಿ ಆಗಲಿ ಯಾವುದರಲ್ಲಿ ಸಹ ಏನು ತೊಂದರೆ ಆಗದೆ ನಮಗೆ ಇಲ್ಲಿಯ ಓಡೀಲು ಮಹಾಲಿಂಗೇಶ್ವರ ದೇವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮತ್ತು ಆ ದಿನದಿಂದ ಈ ದಿನದವರೆಗೆ ಏನು ಯಾವುದು ನಮಗೆ ಒಂದು ಆರೋಗ್ಯಕ್ಕೆ ಆಗಲಿ ಯಾವುದಕ್ಕೆ ಆಗಲಿ ಮನೆಯಲ್ಲಿ ಆಗಲಿ ಏನು ತೊಂದರೆ ಆಗದೆ ನಾವು ನೆಮ್ಮದಿಯಿಂದ ಬಾಳುವಂಥ ಯೋಗ ನಮ್ಮ ಈ ಮಹಾಲಿಂಗೇಶ್ವರ ದೇವರಿಂದ ನಮಗೆ ಒದಗಿದೆ. ಆಮೇಲೆ ನಾನೊಂದು 20 ವರ್ಷದಿಂದ ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಇಲ್ಲಿ ಗಣೇಶೋತ್ಸವದಲ್ಲಿ ನಾವು ಕೆಲಸ ಬಂದವರು. ಮತ್ತು ಒಂದು 10 ವರ್ಷದಿಂದ ನಮಗೆ ವಿವಿಧ ಜವಾಬ್ದಾರಿಯಲ್ಲಿ ಸಿಕ್ಕಿ ನಾವು ಈ ಕ್ಷೇತ್ರದಿಂದಲೇ ನಮ್ಮ ಹೆಸರು ಸ್ವಲ್ಪ ಮೇಲಕ್ಕೆ ಬರಲಿಕ್ಕೆ ಕಾರಣ ಆಗಿದೆ. ಆಮೇಲೆ ನಮಗೆ ಈ ಸಲ ಯುವ ಸಮಿತಿಯ ನಾನು ಅಧ್ಯಕ್ಷನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗಾಗಿ ನನಗೆ ಈ ದೇವಸ್ಥಾನದಲ್ಲಿ ನನಗೆ ಇಲ್ಲಿ ಬಂದ ಮೇಲೆ ಇಲ್ಲಿ ಕೆಲಸ ಮಾಡಿದ ನಂತರ ನಮಗೆ ಒಳ್ಳೆಯ ನೆಮ್ಮದಿ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಯುವ ಸಮಿತಿ ಅಂದರೆ 4 ಗ್ರಾಮದಲ್ಲಿ ಯುವ ಸಮಿತಿಯ ತಂಡವನ್ನು ಕಟ್ಟಿಕೊಂಡು 4 ಗ್ರಾಮಕ್ಕೂ ಒಂದು ವಾಟ್ಸಪ್ ಗ್ರೂಪಿನಾಗೆ ಮಾಡಿಕೊಂಡು ನಮಗೆ ಇಲ್ಲಿ ಯಾವುದಾದ್ರೂ ಸ್ವಚ್ಛತೆ ಕೆಲಸ ಇರಲಿ, ಇಲ್ಲಾಂದರೆ ಜಾತ್ರೆ ಮಹೋತ್ಸವದ ಸಂದರ್ಭದಲ್ಲಿ ನಮಗೆ ಇಲ್ಲಿ ಅನ್ನದಾನದ ಸಂದರ್ಭದಲ್ಲಿ ಆಗಲಿ, ಮತ್ತು ಯಾವುದೇ ಇಲ್ಲಿ ಕೆಲಸ ಕಾರ್ಯಗಳು ವಿಶೇಷ ಕಾರ್ಯಕ್ರಮಗಳು ಇರುವ ಸಂದರ್ಭದಲ್ಲಿ ನಾವು ಯುವ ಸಮಿತಿಯ ಸದಸ್ಯರಿಗೆ ನಾವು ಕರೆ ಮಾಡಿ ಕರೆದ್ರೆ ಎನಿ ಟೈಮ್ ಇಲ್ಲಿ ಬಂದು ಕೆಲಸ ಮಾಡುವಂಥ ಕಾರ್ಯಕರ್ತರು ನಮ್ಮೊಟ್ಟಿಗಿದ್ದಾರೆ.